Hello guys, welcome back to Kavya's YouTube channel. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಡಿಯೋನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಸೊ ಒಂದೊಳ್ಳೆ ಪ್ಲೇಸ್ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಸೊ ಆ ಪ್ಲೇಸ್ ಬಂದು ಎಲ್ಲಿ ಬರುತ್ತೆ ನೋಡೋಣ. ಶಿವ, ನೀವೇನು ನೋಡ್ತಾ ಇದ್ದೀರೋ ಈ ಶಿವನ ಪ್ರತಿಮೆ, ಇದು ಬಂದು ಭಾರತದ ಕರ್ನಾಟಕ ರಾಜ್ಯ ಬಿಜಾಪುರ ನಗರದಲ್ಲಿ ಸಿಂದಗಿ ರಸ್ತೆಯ ಬಳಿ T K Patil Banagatti charitable trust ಸ್ಥಾಪಿಸಿರುವ ಶಿವಗಿರಿ ಅಂತ ಹೇಳಿ ಇದೊಂದು ಅತ್ಯದ್ಭುತವಾದ ಆಕರ್ಷಣೀಯ ಪ್ಲೇಸ್ ಅಂತ ಹೇಳ್ಬೋದು. ಈ ಶಿವಗಿರಿಯು ಎಂಬತ್ತ ಐದು ಅಡಿ ಎತ್ತರ, ಇಪ್ಪತ್ತೈದು ಮೀಟರ್ ಶಿವನ ಪ್ರತಿಮೆಯಲ್ಲಿ ನಿರ್ಮಾಣವಾಗಿದೆ. ಸೊ ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ. ಇದು ಬಸಂತವನ ಶಿವಗಿರಿ ಅಂತ ಹೇಳಿ ಇದರ ಹೆಸರು ಬಂದು ಬಿಜಾಪುರದ ಪ್ರವಾಸಿಗರ ತಾಣ ಅಂತಲೇ ಹೇಳ್ಬೋದು ಇದು. ಸೊ ನೋಡೋಣ ಇಲ್ಲಿ ಏನೇನಿದೆ ಅಂತ ಹೇಳಿ. ಸೊ ಬನ್ನಿ. ಸೊ ಇದೇ ಎಂಟ್ರೆನ್ಸು, ನೀವು ಏನು ನೋಡ್ತಾ ಇದ್ದೀರಾ ಇಲ್ಲಿಂದನೇ ನಾವು ಒಳಗಡೆ ಹೋಗಬೇಕಾಗುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಇದು ಒಂಥರ ಉದ್ಯಾನವನ ಥರ ಇದೆ, ತುಂಬ ಹಸಿರು ಹಸಿರಾಗಿದೆ, ತುಂಬ ನೋಡೋಕೆ ಅದ್ಭುತವಾಗಿದೆ. ಇದೇ ಬಸಂತವನ ಶಿವಗಿರಿ. ಸೊ ನಾವು ಮುಂದೆ ನಡ್ಕೊಂಡು ಹೋಗ್ತಾ ಏನೇನಿರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಶಿವನ ಮೂರ್ತಿಗೆ ಹೋಗುವ ದಾರಿ. ಇಲ್ಲಿಂದನೇ ನಾವು ಹೋಗಬೇಕು. ಬಿಸಿಲು ಟೈಮಲ್ಲಿ ಹೋದರೆ ಕಾಲೆಲ್ಲ ಸುಟ್ಟೋಗುತ್ತೆ. ಸೊ ಸಂಜೆ ಟೈಮ್ ಹೋಗೋದ್ರಿಂದ ಈ ಪ್ಲೇಸ್ ಎಲ್ಲ ಎಲ್ಲನೂ ನೀವು ಕವರ್ ಮಾಡ್ಬೋದು. ಒಳಗಡೆ ಯಾವ್ಯಾವುದು ಇದೆ ಎಲ್ಲನೂ ಸಹ ನೀವು ನೋಡ್ಬೋದು. ಬಿಸಿಲು ಟೈಮಲ್ಲಿ ಹೋದರೆ ನಾವು ಇಷ್ಟು ಆರಾಮಾಗಿ ಸುತ್ತಾಡೋಕ್ಕಾಗಲ್ಲ, ಇಲ್ಲಿ ತುಂಬಾ ಕಾಲು ಸುಡುತ್ತೆ. ಸೊ ನೋಡೋಣ ಬನ್ನಿ, ನಾವಾದರೆ ಬಿಸಿಲು ಟೈಮಲ್ಲೇ ಹೋಗಿದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು ಇಲ್ಲಿ ಮರಗಿಡಗಳನ್ನ ಯಾವ ರೀತಿ ಬೆಳೆಸಿದ್ದಾರೆ ಅಂತ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಸೊ ಇಲ್ಲಿ ಯಾರ ಪ್ರತಿಮೆನ ಇಟ್ಟಿದ್ದಾರೆ ಅಂತ ನೋಡೋಣ. ಆ ಕಡೆಯಿಂದ ಬರ್ತಾ ಸ್ಟಾರ್ಟಿಂಗಿಂದ ನೋಡೋದಾದರೆ ಬುದ್ಧ ಇದ್ದಾರೆ. ಈ ಕಡೆಯಿಂದ ನೋಡೋದಾದರೆ ನಾವು ಬಸವಣ್ಣನ ಪ್ರತಿಮೆನ ಇಟ್ಟಿದ್ದಾರೆ. ಸೊ ನೆಕ್ಸ್ಟು ಅಕ್ಕ ಮಹಾದೇವಿಯವ್ರದ್ದು, ಅದಾದ ನಂತರ ಬುದ್ಧ ಅವ್ರನ್ನ ಇಟ್ಟಿದ್ದಾರೆ. ಸೊ ಬುದ್ಧ ನಾವು ನೋಡ್ತಿದ್ದಂಗೆ ಆ ಉದ್ಯಾನವನದಲ್ಲಿ ಎಷ್ಟು ಶಾಂತ ರೀತಿಯಲ್ಲಿ ವರ್ತಿಸಬೇಕು ಅನ್ನೋದನ್ನ ತಿಳಿಸುತ್ತೆ ಇದು. ಸೊ ಬುದ್ಧನ ಪ್ರತಿಮೆನ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ಪಾರ್ಕು ನೋಡೋಕ್ಕೆ. ಸೊ ಹಾಗೆ ನಾವು ಮುಂದೆ ಶಿವನ ಮೂರ್ತಿಗೆ ನಡ್ಕೊಂಡು ಹೋಗ್ತಾ ಇಲ್ಲಿ ಕೃಷ್ಣ ಮತ್ತು ರಾಧೆನ ಮತ್ತು ಹಸುಗಳನ್ನ ಎಷ್ಟು ಚೆನ್ನಾಗಿ ಅದು ಪಾರ್ಕ್ ರೀತಿ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ನೀವು ಒನ್ಸ್ ಬಿಜಾಪುರ ಹೋದರೆ ಈ ಪ್ಲೇಸ್ನ ನೋಡಿ ಅಂತ ನಾನು ನಿಮಗೆ ಹೇಳ್ತೀನಿ.
ತುಂಬ ಪ್ಲೇಸ್ಗಳಿದೆ ಬಿಜಾಪುರದಲ್ಲಿ. ಒಂದು ಎರಡು ದಿನ ನಾವು ಆಲ್ಟ್ ಆದ್ರೂ ಅಲ್ಲಿ ನಾವು ಪ್ಲೇಸಸ್ನ ಕವರ್ ಮಾಡ್ಬೋದು. ಬಟ್ ನಾವು ಇದ್ದಿದ್ದು ಒಂದೇ ದಿನ. ಒಂದೇ ದಿನದಲ್ಲಿ ನಾವು ಒಂದು ನಾಲ್ಕು ಪ್ಲೇಸ್ನ ಕವರ್ ಮಾಡಿದ್ವಿ. ಸೊ ನೋಡ್ತಾ ಇದ್ದೀರಲ್ಲ, ಕೃಷ್ಣ ರಾಧ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಪ್ಲ್ಯಾನಿಂಗ್ ಎಲ್ಲ ಮಾಡಿ ನೋಡ್ಬೋದು ನೀವು. ಇದು ಎಷ್ಟು ಎಕರೆ ಜಾಗನ ಆವರಿಸ್ಕೊಂಡಿದೆ ಅಂತ ಹೇಳಿದ್ರೆ ಹದಿನೆಂಟು ಎಕರೆ ಏಳು ಪಾಯಿಂಟ್ ಮೂರು ಹೆಕ್ಟೇರ್ ಬಸಂತವನ ಹೆಸರಿನ ವಿಸ್ತಾರವಾದ ಆವರಣ ಅಂತಲೇ ಹೇಳ್ಬೋದು. ಸೊ ನೀವು ಫ್ರೀ ಮಾಡ್ಕೊಂಡು ಆರಾಮಾಗಿ ಓಡಾಡ್ತೀನಿ ಅಂದರೆ ಒಂದು ಅರ್ಧ ದಿನ ಪೂರ್ತಿ ನೀವು ಇಲ್ಲಿ ಸ್ಪೆಂಡ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ ಈ ಪ್ಲೇಸು. ಮಕ್ಳಿಗೂ ಸಹ ಕರ್ಕೊಂಡೋಗಿ ನೀವು ಆಟ ಆಡ್ತಾ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಇದೇ ಶಿವನ ಪ್ರತಿಮೆ ಅಲ್ಲಿ ಇರೋದು. ಈ ಶಿವನ ಪ್ರತಿಮೆ ಬಂದು ಎಂಬತ್ತ ಐದು ಅಡಿ ಎತ್ತರ, ಇಪ್ಪತ್ತೈದು ಮೀಟರ್ ಶಿವನ ಪ್ರತಿಮೆ ಇದು. ಇದು ಸಾವಿರದ ಐನೂರು ಟನ್ ಶಿವನ ಪ್ರತಿಮೆ ಅಂತಲೇ ಹೇಳ್ಬೋದು. ಭಾರತದ ಎರಡನೇ ಅತಿ ದೊಡ್ಡ ಶಿವನ ಪ್ರತಿಮೆ ಎಂದು ಪರಿಗಣಿಸಲಾಗಿದೆ ಇದನ್ನು. ಸೊ ಈ ವಿಗ್ರಹನ ಯಾವ ರೀತಿ ಮಾರ್ಪಾಟು ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿಮೆಂಟು ಮತ್ತು ಉಕ್ಕಿನಿಂದ ಮಾಡಲ್ಪಟ್ಟಿದೆ ಈ ಪ್ರತಿಮೆ. ಈ ಪ್ರತಿಮೆಯ ಕೆಳಗೆ ಸಣ್ಣ ಶಿವಲಿಂಗನ ಇಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ಆ ಶಿವಲಿಂಗ ನೋಡೋಕೆ. ಶಿವನು ಧರಿಸಿದ ಪ್ರತಿಯೊಂದು ರುದ್ರಾಕ್ಷಿಯು ಐವತ್ತು ಕೆ ಜಿ ತೂಕ ಹೊಂದಿರುತ್ತದೆ. ಶಿವನ ಕೊರಳಲ್ಲಿ ಆಸೀನವಾದ ಸರ್ಪವು ನೂರ ನಲವತ್ತ ಐದು ಅಡಿ ಉದ್ದ ಇದೆ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ವಿಷಯಗಳನ್ನ ನಾವು ತಿಳ್ಕೊಂಡ್ವಿ ಅಂತ ಹೇಳಿ. ಫಸ್ಟು ಬಿಜಾಪುರ ಅಂತ ಹೇಳ್ತಾಯಿದ್ರು, ಇವಾಗ ವಿಜಯಪುರ ಅಂತ ಹೇಳ್ತಾರೆ. ಸೊ ನೀವು ವಿಜಯಪುರಕ್ಕೆ ಹೋದಾಗ ಈ ಶಿವಗಿರಿಗೆ ಒಮ್ಮೆ ಭೇಟಿ ಮಾಡಿ ಅಂತ ಹೇಳ್ತಾ, ತುಂಬ ಜನ ತುಂಬ ತುಂಬ ಏನೇನೋ ಮಾಡ್ತಾರೆ ತಾಯಿಗೋಸ್ಕರ. ಆದರೆ ಇವರು ಟಿ ಕೆ ಪಾಟೀಲ್ ಬನಕಟ್ಟಿಯವರು ತಾಯಿಗೋಸ್ಕರ ಈ ಶಿವಗಿರಿಯನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, so thanks for watching, take care, bye.